ಕಾರ್ತಿಕೇಯ ಹೇಳಿದ ಪರಶಿವ ಮತ್ತು ಭಕ್ತನ ಕತೆ. ಶ್ರಾವಣ ಮಾಸದಲ್ಲಿ ಪರಶಿವನ ಕತೆ ಓದಿದ್ರೆ ಪುಣ್ಯಪ್ರಾಪ್ತಿ ಏಕೆ? ಧರ್ಮ ಗ್ರಂಥಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಶಿವಭಕ್ತರು ಈ ಕಥೆಯನ್ನು ಓದುವುದರಿಂದ ಮತ್ತು ಕೇಳುವುದರಿಂದ ಪರಶಿವನ ಅನಂತ ಅನುಗ್ರಹ ಮತ್ತು ಸದ್ಗುಣವನ್ನು ಪಡೆಯಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಶ್ರಾವಣ ಮಾಸದಲ್ಲಿ ಪರಶಿವನ ಕತೆ ಓದಿದರೆ ಪುಣ್ಯಪ್ರಾಪ್ತಿ, ಅಕಾಲಿಕ ಮರಣವೂ ಬಾರದು. ಪರಶಿವನ ಮಹಿಮೆಗೆ ಸಾಟಿಯೇ ಇಲ್ಲ. ಅವನನ್ನು ಮೆಚ್ಚಿಸಲು ಇದಕ್ಕೆ ಯಾವುದೇ ವಿಶೇಷ ಪ್ರಯತ್ನ ಅಥವಾ ಪೂಜೆಯ ಅಗತ್ಯವಿಲ್ಲ. ಬದಲಾಗಿ ಪ್ರಾಮಾಣಿಕ ಭಕ್ತಿ ಮತ್ತು ಪೂರ್ಣ ಹೃದಯದ ಪ್ರಯತ್ನವು ಪರಶಿವನ ಕೃಪೆಗೆ ಪಾತ್ರವಾಗಿಸುತ್ತದೆ. ಶಿವನು ಕೇವಲ ಭಕ್ತರು ನೀಡುವ ಭಸ್ಮವನ್ನು ಇಷ್ಟಪಡಲು ಇದೂ ಕೂಡ ಕಾರಣವಾಗಿರಬಹುದು. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕತೆ ಇದೆ. ಈ ವಿಡಿಯೋದಲ್ಲಿ ಕಾರ್ತಿಕೇಯನು ಸ್ವತಃ ಸಂತರಿಗೆ ಪರಶಿವ ಮತ್ತು ಭಕ್ತನ ಕತೆ, ಶ್ರಾವಣ ಮಾಸದಲ್ಲಿ ಪರಶಿವನ ಕತೆ ಓದಿದ್ರೆ ಪುಣ್ಯಪ್ರಾಪ್ತಿ ಏಕೆ ಕುರಿತ ಕಥೆಯನ್ನ ಹೇಳಿದ್ದಾನೆ. ಇದರ ಪ್ರಕಾರ ಪರಶಿವನ ಮಹಾನ್ ಭಕ್ತನಾಗಿದ್ದ ರಾಜ ಶ್ವೇತಕೇತು ಒಬ್ಬ ಸದ್ಗುಣಶೀಲ, ಸತ್ಯವಂತ, ಧೈರ್ಯಶಾಲಿ ಯೋಧನಾಗಿದ್ದು ಅವರು ಧರ್ಮದ ಮಾರ್ಗವನ್ನು ಅನುಸರಿಸಿ ಪ್ರಜೆಗಳ ಪೋಷಕನಾಗಿದ್ದನು. ಅವನು ಅತ್ಯಂತ ಭಕ್ತಿ ಮತ್ತು ಪ್ರೀತಿಯಿಂದ ಶಿವನನ್ನು ಅನುಸರಿಸುತ್ತಿದ್ದನು ಮತ್ತು ಶಿವನನ್ನು ಬಹಳ ನಂಬಿಕೆ ಮತ್ತು ಗೌರವದಿಂದ ಪೂಜಿಸುತ್ತಿದ್ದನು. ಪರಶಿವನು ಆತನ ಭಕ್ತಿಗೆ ತುಂಬಾ ಸಂತೋಷಗೊಂಡನು. ಆತನ ಕೃಪೆಯಿಂದ ಶ್ವೇತಕೇತು ಸಾಮ್ರಾಜ್ಯದ ಜನರು ದುಃಖ, ಬಡತನ, ಅಕಾಲಿಕ ಮರಣ ಮತ್ತು ಪಿಡುಗುಗಳಿಂದ ಮುಕ್ತರಾಗಿದ್ದರು. ಒಂದು ದಿನ ರಾಜ ಶ್ವೇತಕೇತು ಜೀವನ ಕೊನೆಗೊಳ್ಳುವ ಹಂತದಲ್ಲಿದ್ದಾಗ ಆತ ಪರಶಿವನ ಪೂಜೆಯಲ್ಲಿ ಮುಳುಗಿದ್ದನು. ಆಗ ಚಿತ್ರಗುಪ್ತನು ಯಮರಾಜನಿಗೆ ರಾಜ ಶ್ವೇತಕೇತುವಿನ ಆಯಸ್ಸು ಈಗ ಪೂರ್ಣಗೊಂಡಿದೆ ಎಂದು ಹೇಳಿದನು. ಈಗ ಆತನ ಜೀವ ತೆಗೆಯುವ ಸಮಯ ಬಂದಿದೆ. ಆಗ ಯಮರಾಜನು ತನ್ನ ಸಂದೇಶವಾಹಕರಿಗೆ ಶ್ವೇತಕೇತು ಜೀವವನ್ನು ತರುವಂತೆ ಆಜ್ಞಾಪಿಸಿದನು. ಯಮರಾಜನ ಸಂದೇಶವಾಹಕರು ರಾಜ ಶ್ವೇತಕೇತುವನ್ನು ತಲುಪಿದಾಗ ಅವನು ಶಿವದೇವಾಲಯದಲ್ಲಿದ್ದನು. ಸಂದೇಶವಾಹಕರು ಹೊರಗೆ ನಿಂತರು. ಶ್ವೇತಕೇತು ಆಳವಾದ ಧ್ಯಾನದಲ್ಲಿದ್ದನು. ಅದಾಗಲೇ ತುಂಬ ತಡವಾಗಿತ್ತು. ಶ್ವೇತಕೇತುವಿನ ಗಮನವು ತೊಂದರೆಗೊಳಗಾಗಲಿಲ್ಲ ಅಥವಾ ಈ ಸಂದೇಶವಾಹಕರ ಬಳಿ ಚಲಿಸಲಿಲ್ಲ. ಸಂದೇಶವಾಹಕರು ತಮ್ಮ ಕೆಲಸವನ್ನು ಮಾಡದೆ ನಿಂತಿದ್ದರು. ಅವನು ಹಿಂದಿರುಗದಿದ್ದಾಗ ಯಮರಾಜನು ಯಾಕೆ ವಿಳಂಬವಾಗುತ್ತಿದೆಯೆಂದು ನೋಡಲು ಹೊರಟನು. ಸಂದೇಶವಾಹಕರ ಆಗಮನದ ವಿಳಂಬದಿಂದಾಗಿ ಯಮರಾಜನು ಸ್ವತಃ ಶ್ವೇತಕೇತು ರಾಜನನ್ನು ಕೊಲ್ಲಲು ಬಂದನು. ಆದರೆ ಅಲ್ಲಿ ಅವನು ಮಹಾದೇವನ ಧ್ಯಾನದಲ್ಲಿ ಮುಳುಗಿರುವುದನ್ನು ನೋಡಿದನು. ಈಗ ಅವನು ಆತನ ಜೀವವನ್ನು ಹೇಗೆ ತೆಗೆದುಕೊಳ್ಳುವುದು ಎಂದು ಯೋಚಿಸುತ್ತಿದ್ದನು. ಯಾಕೆಂದರೆ ಶ್ವೇತಕೇತು ಈಗ ಸಂಪೂರ್ಣವಾಗಿ ಶಿವಪೂಜೆಯಲ್ಲಿ ಮುಳುಗಿದ್ದಾನೆ. ಈ ಪರಿಸ್ಥಿತಿಯಲ್ಲಿ ಶಿವಪೂಜೆಯನ್ನು ಉಲ್ಲಂಘಿಸಲು ಸಾಧ್ಯವಿಲ್ಲ.
ನಂತರ ಅವನೂ ಹೊರಗೆ ನಿಂತನು. ಮತ್ತೊಂದೆಡೆ ಕಾಲನಿಗೆ ಈ ವಿಷಯ ತಿಳಿದ ತಕ್ಷಣ ಅವನು ಖಡ್ಗವನ್ನು ತೆಗೆದು ಶಿವದೇವಾಲಯವನ್ನು ಪ್ರವೇಶಿಸಿದನು. ಕೊಲ್ಲಲು ಬಂದ ಕಾಲನು ರಾಜ ಶ್ವೇತಕೇತು ಇನ್ನೂ ಶಿವನ ಲಿಂಗ ರೂಪದ ಮುಂದೆ ಕುಳಿತು ಧ್ಯಾನ ಮಾಡುತ್ತಿರುವುದನ್ನು ನೋಡಿದನು. ಅವನು ಬೇಗನೆ ಮುಂದೆ ಬಂದು ರಾಜ ಶ್ವೇತಕೇತು ಶಿರಚ್ಛೇದಿಸಲು ಕತ್ತಿಯನ್ನು ಎತ್ತಿದಂತೆ ಶಿವನು ತನ್ನ ಮೂರನೇ ಕಣ್ಣು ತೆರೆದು ಕಾಲನನ್ನ ನೋಡಿದನು. ಪರಶಿವನ ಮೂರನೇ ಕಣ್ಣು ತೆರೆದ ತಕ್ಷಣ ಕಾಲ ಸುಟ್ಟು ಬೂದಿಯಾದ. ಸ್ವಲ್ಪ ಸಮಯದ ನಂತರ ಶ್ವೇತಕೇತು ರಾಜನ ಗಮನ ಮುರಿಯಿತು. ಅವನ ಕಣ್ಣು ತೆರೆದಾಗ ಅವನು ಬೂದಿಯನ್ನು ನೋಡಿದನು. ಅದು ಯಾರು ಮತ್ತು ಅದು ಏನು ಎಂದು ಅವನು ಚಿಂತಿತನಾಗಿದ್ದನು. ಶ್ವೇತಕೇತು ಭಗವಾನ್ ಶಿವನನ್ನ ಕೇಳಿದನು, ಓ ಮಹಾದೇವ, ಇದು ಯಾರ ಚಿತಾಭಸ್ಮ? ಇದನ್ನು ಯಾರು ಸುಟ್ಟರು ಮತ್ತು ಏಕೆ ಎಂದು ಕೇಳಿದನು. ಆಗ ಪರಶಿವನು ನಿನ್ನ ಪ್ರಾಣವನ್ನು ತೆಗೆಯಲು ಬಂದದ್ದು ಕಾಲ ಎಂದು ಹೇಳಿದನು. ಓ ಮಹಾಕಾಲ, ನಿಮ್ಮ ಅನುಮತಿಯಿಂದ ಮೂರು ಲೋಕಗಳು ಚಲಿಸುತ್ತದೆ, ಜಗತ್ತನ್ನು ನಿಯಂತ್ರಣದಲ್ಲಿರಿಸುತ್ತದೆ ಎಂದು ರಾಜ ಶ್ವೇತಕೇತು ಹೇಳಿದನು. ಈ ಭಯದಿಂದಾಗಿ ಜನರು ಪುಣ್ಯದ ಕೆಲಸಗಳನ್ನು ಮಾಡುತ್ತಾರೆ. ಪರಶಿವ, ನೀವು ಅವನಿಗೆ ಆದಷ್ಟು ಬೇಗ ಜೀವ ನೀಡಿ. ಶಿವನ ಕೃಪೆಯಿಂದ ಕಾಲನು ಎದ್ದನು ಮತ್ತು ಅವನು ಎದ್ದ ತಕ್ಷಣ ಶ್ವೇತಕೇತುವನ್ನು ಅಪ್ಪಿಕೊಂಡು ಹೇಳಿದನು, ರಾಜ, ನಿನ್ನಂತೆ ಮೂರು ಲೋಕಗಳಲ್ಲಿ ಯಾರೂ ಇಲ್ಲ. ನೀವು ಅಜೇಯ, ಅವಧಿಯನ್ನು ಸಹ ಜಯಿಸಿದ್ದೀರಿ ಎನ್ನುತ್ತಾನೆ. ಜೀವದಾನದ ಉಡುಗೊರೆಯನ್ನು ಸ್ವೀಕರಿಸಿದ ನಂತರ ಕಾಲ ಮತ್ತು ಯಮರಾಜನು ಶ್ವೇತಕೇತು ಶಿವನ ಪರಮ ಭಕ್ತ ಎಂದು ಹೇಳಿದರು. ಪ್ರಾಮಾಣಿಕ ಹೃದಯ ಮತ್ತು ಪೂರ್ಣ ಭಕ್ತಿಯಿಂದ ಅವನು ಪರಶಿವನ ಪೂಜೆಯಲ್ಲಿ ಲೀನವಾಗಿದ್ದನು. ತಲೆಯಲ್ಲಿ ಜಟೆ ಮತ್ತು ಕುತ್ತಿಗೆಗೆ ರುದ್ರಾಕ್ಷಿಯನ್ನು ಧರಿಸಿ ವಿಭೂತಿಯ ತ್ರಿಪುಂಡ ಮೂರು ನಾಮವನ್ನು ಹಣೆಯ ಮೇಲೆ ಹಚ್ಚಿ ಪಂಚಾಕ್ಷರ ಮಂತ್ರವನ್ನು ಪಠಿಸುವವರು ಎಂದಿಗೂ ಅಕಾಲಿಕ ಮರಣವನ್ನು ಅನುಭವಿಸುವುದಿಲ್ಲ ಎಂದು ಹೇಳಿದರು. ಈ ಕಥೆಯ ಪ್ರಕಾರ ಈ ಆಶೀರ್ವಾದದ ನಂತರ ಶ್ವೇತಕೇತು ದೀರ್ಘಕಾಲ ಆಳಿದನು ಮತ್ತು ನಂತರ ಶಿವನ ಅನುಗ್ರಹವನ್ನು ಪಡೆದ ನಂತರ ಅವನು ಅವರೊಂದಿಗೆ ವಿಲೀನಗೊಂಡನು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.